ಸುಮ್ಮನೆ ಏನಾರು ಹೇಳಿ ಹೋಗೋದಲ್ಲ ಶಾಸ್ತ್ರದ ಅನುಗುಣವಾಗಿ ಪೌರಾಣಿಕ ಆಧಾರವಾಗಿ ಲೌಕಿಕ ಸೀಮಿತವಾಗಿ ಆ ವಿಷಯ ಮಾತಾಡಿದ್ರೆ ಜನ ಹೌದು ಹೌದ್ ಅನ್ನಬೇಕು ಅಂತ ವಿಷಯಗಳನ್ನೇ ಎರಡು ಅದನ್ನು ವಿಷಯ ಮಾತಾಡಬೇಕು ಕೊರಡು ಕೊನರುವುದು ಬಲಬರಡು ಹೈನಾಗುವುದು ಕೊರಡಂಗೆ ಕಣ್ಣು ಬರುವುದು ನಿನ್ನ ಶ್ರೀ ಗುರುವೆ ಕೃಪೆಯಾಗು

ಯಾವ ಕಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡಿಯ ಮಾಕನಾಪುರದ ವಾಶಿಯಾಗಿರ್ತಕ್ಕಂಥ ಗುರುಗೌರಿ ಸೋಮಲಿಂಗನ ಪಾದ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ ಹಾಗೂ ತನ್ನ ಪ್ರೀ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಮೂರ ಮಂದಿ ಪುಣ್ಯದ ಮಕ್ಕಳ ಒಡಿಯ ನಾಲ್ಕು ಮಂದಿ ಸತ್ಯಧರ್ಮರ ಒಡಿಯ ಇಪ್ಪತ್ತೊಂದು ಮಂದಿ ಸಿದ್ಧರ ಒಡಿಯ ನೂರ ಒಂದು ಮಂದಿ ಧರ್ಮರ ಒಡಿಯ ಸಾವಿರದ ಏಳ ನೂರ ಕರಿಕಂಬಳಿ ಒಡಿಯ ನವಕೋಟಿ ಶಿದ್ದರ ಒಡಿಯ ಮೂಲ ಪೀಠ ಮೊಮ್ಮೆಟ್ಟ ಗುಡ್ಡದ ಕುಲ ಮೂಲ ಚಕ್ರವರ್ತಿ ಆಗಿರತಕ್ಕಂಥ ಯಾರಿ ಶಿವಯೋಗಿ ಸಾಧು ಅಮ್ಮೋಗಿದ್ದನ ಅಡಿದಾವರಿಗಳಲ್ಲಿ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡ ಅದೇ ತರನಾಗಿ ನನ್ನ ಮ್ಯಾಲಿನ ಒಡೆಯನಾಗಿರ್ತಕ್ಕಂಥ ಆ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಮುರುಘಾನೂರು ಕ್ಷೇತ್ರದ ಒಡೆಯ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಪರಮ ಸದ್ಗುರು ದೇವನಾಗಿರ್ತಕ್ಕಂಥ ಅಜ್ಜ ಅಮ್ಮೋಷಿದ್ದ ಮತ್ತು ದಸ್ತಪ್ಪ ಮಹಾರಾಜರ ದಿವ್ಯ ಚರಣಾರವಿಂದಕ್ಕೆ ಶಿರ ಸಾಷ್ಟಾಂಗ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡ ಅದೇ ತರನಾಗಿ ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿತೆ ಲಕಮಣಿ ಗಾನಕ್ಕೋಗಿಲಿ ಸಿದ್ಧರತ್ನ ಶಾಪ ಸಮರ್ಥ ಉಳತಕ್ಕಂಥ ನಲಿದಾಡು ದೇವರು ವಿದ್ಯಾ ನೀಡಿದಂಥ ದೇವರು ಬುದ್ಧಿ ಹೇಳಿದಂಥ ದೇವರು ನಮ್ಮ ನಿಮ್ಮೆಲ್ಲರ ಅನ್ನ ಹಾಕಿ ಗುಡ್ಡದ ಎಡಭಾಗದಲ್ಲಿ ಮಠವನ್ನು ಕಟ್ಟಿಕೊಂಡು ಕವಿತೆಲ ಕಮಣಿ ಘಾನ ಕೋಗಿಲಿ ಸಿದ್ಧರತ್ನ ಶಾಪ ನಗುರ ಸಮರ್ಥ ಉಳತಕ್ಕಂತ ಅಪ್ಪ ನಲಿದಾಡು ದೇವರನಿಸಿಕೊಂಡಿರತಕ್ಕಂಥ ಗುರುದೇವನಾಗಿರ್ತಕ್ಕಂಥ ಯಾರ ಅಪ್ಪ ಮನಮೇ ಪಂಗಳವರ ದಿವ್ಯ ಚರಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಿಸಿಕೊಂಡ ಹೌದಾ ಹೌದಾ ಇವತ್ತಿನ ದಿವಸ ನಮ್ಮ ನೂತನ ಮೂಡಲಗಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮ ಕ್ಷೇತ್ರ ಅನಿಸಿಕೊಂಡಿರತಕ್ಕಂಥ ಇದು ನಮ್ಮ ರಾಜಾಪುರ ಗ್ರಾಮ ಹೌದಾ ಈ ರಾಜಾಪುರ ಗ್ರಾಮದ ಅಧಿದೈವದ ದೇವರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಉದ್ಧಾರಕನಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಭಕ್ತ ರಕ್ಷಕನಾಗಿರ್ತಕ್ಕಂಥ ತಂದೆ ಬರಮದೇವರ ತಾಯಿ ಸೌರಮ್ಮ ದೇವಿಯ ಸುತ್ತ ನೆನೆಸಿಕೊಂಡು ಅಖಂಡ ಚೈತನ್ಯ ಪರಮ ದಿವ್ಯ ಜ್ಞಾನದ ಮೂರ್ತಿ ಅಪ್ಪ ಹಳ್ಳಿ ಹಳ್ಳಿಗೆ ಬಿಳಿಗುಡಿಯನ್ನು ಕಟ್ಟಿಕೊಂಡು ನಮ್ಮ ನಿಮ್ಮೆಲ್ಲರ ಉದ್ಧಾರಗೋಸ್ಕರವಾಗಿ ಆ ಭಗವಂತನೇ ಒಂದು ರೂಪದಲ್ಲಿ ಧರಣಿಗಿಲ್ಲದ ಬಂದಿರತಕ್ಕಂಥ ಅಪ್ಪ ಶಿವಸಿದ್ಧ ಬೀರೇಶ್ಯನ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ ಇವತ್ತಿನ ದಿವಸ ನನ್ನಪ್ಪ ಬೀರ ದೇವರ ಜಾತ್ರೆಯನ್ನ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಹಮ್ಮಿಕೊಂಡು ಯಾಕಂದ್ರೆ ಈಗಿನ ದಿನಮಾನದೊಳಗ ಕೆಟ್ಟ ಕಲಿಕಾಲದಾಗ ದೇವರ ಜಾತ್ರೆ ಭಜನಾ ಕೀರ್ತನ ಡೊಳ್ಳಿನ ಪದ ಇವೆಲ್ಲ ದಿನ ದಿನಕ್ಕ ಕಡಿಮೆ ಹಾಕೋತ ಹೊಂಟಾವ ಯಾಕಂದ್ರೆ ಇದು ಕಲಿಕಾಲ ಕಂಪ್ಯೂಟರ್ ಕಾಲ ಬತ್ತು ಹೌದಾ ಎಲ್ಲರ ಕೈಯಾಗ ಮೊಬೈಲ್ ಬತ್ತು ಮೊಬೈಲ್ ಬಂದು ನಮ್ಮ ನಿಮ್ಮೆಲ್ಲರ ದಿಕ್ಕದ ಬದಲಾಯಿಸ್ತು ಬಹುತೇಕ ನಾವು ಯಾರು ಎಲ್ಲಿಂದ ಬಂದೆವು ಎದಕ್ಕಾಗಿ ಬಂದೆವು ಅಪ್ಪ ನಮ್ಮ ಏನು ಹೇಳಕತ್ತಾರೆ ನಾವು ಏನು ಮಾಡ್ಲಾಕತ್ತೀವಿ ಅನ್ನೋದು ಈಗಿನ ಮಕ್ಕಳಲ್ಲಿ ಪ್ರಜ್ಞೆ ಇಲ್ಲರದಂಗ ಆ ಮೊಬೈಲ್ ಮಾಡಿ ಕೂತು ಹೌದು ಹೌದ್ರಿಪ್ಪ ಕೈಯಾಗ ತಗೊಂಡು ಹಿಂಗ ತಿಕ್ಕಲಕತ್ತರ ಅಂದ್ರೆ ನಾ ಎಲ್ಲಿ ಕೂತೀನೂ ಸಹಿತ ಆ ಜಾಗ ಸಹಿತ ಅರು ಅರಿವಿರುವುದಿಲ್ಲ ಅಂಥ ದಿನಮಾನದೊಳಗ ಬಹುತೇಕ ಇದು ನಮ್ಮ ಅಪ್ಪ ಬೇರೆ ದೇವರ ಜಾತ್ರೆಯನ್ನು ತಾವೆಲ್ಲರೂ ಭಾಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವನ್ನೂ ಕೂಡ ಯಾರು ಐದು ಸಾವಿರ ಪಟ್ಟಿ ಕೊಟ್ಟಿರಿ ಯಾರು ಹತ್ತು ಸಾವಿರ ಕೊಟ್ಟಿರಿ ಯಾರು ಐವತ್ತು ಸಾವಿರ ಕೊಟ್ಟಿರಿ ಯಾರು ಲಕ್ಷ ಗಟ್ಟಲೆ ಪಟ್ಟಿ ಕೊಟ್ಟು ಅಪ್ಪ ಬೀರದೇವರ ಜಾತ್ರೆಯನ್ನು ತಾವೆಲ್ಲರೂ ಭಾಳಷ್ಟು ಪ್ರೀತಿ ವಾತ್ಸಲ್ಯದಿಂದ ತಮ್ಮ ಪ್ರಪಂಚವನ್ನು ಬದಿಗೆ ಒತ್ತಿಟ್ಟು ಈ ಗುರುನಾಥನ ಸೇವೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಜಾತ್ರೆಯನ್ನು ಭಾಳಷ್ಟು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥ ನನ್ನ ಶಿವಸಿದ್ಧ ಬೀರೇಶ್ವರನ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು ಆತ್ಮೀಯ ಬಂಧುಗಳೇ ಹಾ ಇವತ್ತಿನ ದಿವಸ ನಮ್ಮ ಜೊತೆಗೂಡಿ ಹಾಳಕ್ಕೆ ಬಂದಿರತಕ್ಕಂಥ ಇದೇ ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಸುಕ್ಷೇತ್ರ ಮುಗುಳಿಹಾಳ ಗ್ರಾಮದ ಹೇಗಪ್ರಭ ಮುಗುಳಿಹಾಳ ಗ್ರಾಮದ ಶ್ರೀ ಬೀರ್ಲಿಂಗೇಶ್ವರ ಮಾಲಿಂಗೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದ ಮುಖ್ಯ ಗಾಯಕಿ ಮುಖ್ಯ ಅಧ್ಯಕ್ಷೆ ಆಮೇಲೆ ಮುಖ್ಯ ಸಂಭಾಷಣೆ ಮತ್ತು ಸಾಹಿತ್ಯದಲ್ಲಿ ಆ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಹೆಸರು ವಾಶಿಯಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಸೋದರಿಯಾಗಿರ್ತಕ್ಕಂಥ ಸುಮಿತ್ರಾ ಅವರ ಬಳಗಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು ಇವತ್ತಿನ ದಿವಸ ಈ ಅಪ್ಪ ಬೀರೇಶನ ಜಾತ್ರಾ ನಿಮಿತ್ತ ಮಾಡಿಕೊಂಡು ಇಲ್ಲಿ ಆಗಮಿಸಿರ್ತಕ್ಕಂಥ ಊರಿನ ಗುರು ಹಿರಿಯರು ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಎಲ್ಲ ತಮ್ಮೆಲ್ಲರಿಗೂ ಕೂಡ ಈ ನೆರೆಹಳ್ಳಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಶರಣೋ ತಾಯಿ ತಂದಿ ಬಳಗಕ್ಕೆ ಈ ಮುರುಘಾನೂರ ಮಕ್ಕಳ ಮಾಡುವಂತ ಕೋಟಿ ಕೋಟಿ ನಮಸ್ಕಾರಗಳ ಆತ್ಮೀಯ ಬಂಧುಗಳೇ ಬಹುತೇಕ ತಂಬಾಕ ಎಲಿ ಹೈಕೋರ್ಟ್ ಸ್ವಲ್ಪ ಸಮಾಧಾನ ವಹಿಸಬೇಕ ನೀವು ಮಾತಾಡ್ತಿರೀ ನಾ ಮಾತಾಡ್ಲಿ ನಿಮ್ಮ ಕಡೆಗೆ ಹೋಗಕತ್ತದ ಅವ್ರು ಎಲಿ ತಂಬಾಕ್ ಮೇಲೆ ಇಷ್ಟೇ ಇಲ್ಲ ನೀವು ಹೈಕೋರಿ ಬೇಡ ಬೇಡನಲ್ಲ ಮಾತಾಡ್ಕೋತ ಬೇಡ್ರಿ ನಿಮ್ಮ ನೀವು ಹೈಕೋರಿ ಮಾತಾಡ್ ನನಗೊಂದು ಹೌದು ಎಲ್ಲಿ ಕೂಡ ಹಾ ಇರ್ಲಿ ಬಹಳ ಸಂತೋಷ ಇದೆ ಯಾಕಂದ್ರೆ ನಮಗೆ ಎರಡು ನೂರ ನಲವತ್ತು ಕಿಲೋಮೀಟರ್ ದಾರಿ ಬಹುತೇಕ ಇಲ್ಲೆಲ್ಲ ಹಲವಾರು ಮೇಳಗಳ ಅದಾವ ಎಲ್ಲಾ ಮೇಳಗಳ ಬಿಟ್ಟು ನಾವು ಬೇಡ ದೊಡ್ಡ ರೊಕ್ಕ ಕೊಟ್ಟು ನಿಮ್ಮ ಮೂರಿ ಅಂದ್ರೆ ನೀವು ದಾಂದಲಿ ಮಾಡೋದ್ರಿಂದ ನಮ್ಮ ಕೆಲಸ ಏನು ಹೊಂಡಂಗಿಲ್ಲ ಮತ್ತು ನಾವು ದಾಂದಲಿ ಮಾಡಿದೆವು ಅಂದ್ರೆ ನಿಮ್ಮ ಕೆಲಸ ಪಕ್ಕ ಹೊಡ್ತದಂತ ನೀವು ತಿಳ್ಕೊಬೇಕು ಯಾಕಂದ್ರೆ ಅಲ್ಲಿನಿಂದ ನಮಗೆ ಎಲ್ಲಿ ಕರೆಸ್ಕೊಂಡಿರಿ ಅಂದ್ರ ಅದೇನೋ ಬಹುತೇಕ ನಮ್ದು ಸುಕೃತದ ಪುಣ್ಯದ ಏನೋ ಗೊತ್ತಿಲ್ಲ ಅಪ್ಪ ಬೀರ ದೇವರ ಎಲ್ಲಿ ನೆಲದವ ನಾವು ಯಾವ ಊರಾಗ ಹುಟ್ಟದವರು ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಇದಕ್ಕೇನು ಸಂಬಂಧ ಅಂದ್ರ ಸಮುದ್ರದೊಳಗಿನ ಉಪ್ಪು ಬೆಟ್ಟದೊಳಗಿನ ನೆಲ್ಲಿಕಾಯಿ ಎಲ್ಲಿಂದ ಎಲ್ಲಿ ಸಂಬಂಧವಯ್ಯ ಹಂಗ ಅಪ್ಪ ಬೀರ ದೇವರ ಇವತ್ತು ರಾಜಾಪುರ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ಅಪ್ಪ ಬೀರದೇವರ ಅಣ್ಣ ಇವತ್ತೇನೋ ನಮ್ಮ ಹಣಿ ಬರದ ಬರದ ಅದಕ್ಕೆ ಹೇಳ್ತಾ महात्मा कबीरदास काने वाले को नाम दाने दाने को लिखे है ಅದ ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳಿತಿ ಭಗವಂತ ಅದರ ಮ್ಯಾಲ ರೇಷ ಬರ್ದಿರ್ತಾನಂತ ಏನಂತ ಇದು ನೀನೇ ಊಟ ಮಾಡ್ಬೇಕಂತ ಹಂಗ ಇವತ್ತಿನ ದಿವಸ ಈ ರಾಜಾಪಾರ ರಾಜಾಪುರ ಊರಾಗ ಅಪ್ಪ ಬೀರ ದೇವರ ಅನ್ನ ಇವತ್ತು ನಮ್ಮ ಹಣಿ ಬರದಾಗ ಮತ್ತ ಮುಗಳಾಳದವ್ರ ಹಣಿ ಬರದ ಬರದ ಇವತ್ತು ಬ್ರಹ್ಮ ವೇದಿಕೆ ಮ್ಯಾಲ ಈ ಅಪ್ಪನ ಜಾಗದಾಗ ನಾವು ಬರಬೇಕಾಗಿರೋ ಆತ್ಮೀಯ ಬಂಧುಗಳೇ ಎಲ್ಲಿ ಏಯ್ ಸುಮ್ಮಿರು ನೀ ಅದಕ್ಕೆ ಅದಕ್ಕೇನು ಬರಲ್ಲ ಸುಮಿರುನಿ ನೀ ಮುಗದ ಅವಕತೆ ನನಗೆ ಗೊತ್ತದ ಅವ್ರ ಜೀವನ್ದಾಗ ಉದ್ದಾರ ಆಗಲ್ಲ ಅನ್ನೋದೂ ನನಗೆ ಗೊತ್ತದ ಅದಕ್ಕಾಗಿ ತಾವೆಲ್ಲರೂ ಊರಿನ ಗ್ರಾಮದ ಗುರು ಹಿರಿಯರು ಕೂಡಿರಿ ಏನೋ ನಮ್ಮಲ್ಲಿ ಎರಡೂ ಮೇಳಿನಲ್ಲಿ ಹೊತ್ತುಂಟು ಆರು ಗಂಟೆವರೆಗೆ ಏನೋ ಕೆಲವೊಂದು ತಪ್ಪು ತಡೆಗಳನ್ನಾದ್ರೆ ಇವೆರಡೂ ಅದು ಮುಗಳ್ಯಾಳ ಮಗಳಲ್ಲ ಇದು ಮುರುಘಾನೂರ ಮಗ ಅಲ್ಲ ಎರಡೂ ನಮ್ಮ ರಾಜಾಪುರದ ಮಕ್ಕಳು ಎರಡೂ ಮಕ್ಕಳಿಗೆ ಆರು ಗಂಟೆವರೆಗೆ ಚೆಂದ ಕಾರ್ಯಕ್ರಮ ಮಾಡಿಸಿ ತಮ್ಮ ಜಾತ್ರೆಗೆ ಒಂದು ಶೋಭೆ ತರುವಂಥ ಕೆಲಸ ತಾವು ಊರಿನ ತಾಯಿ ತಂದೆ ಮಾಡಬೇಕು ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಮಾಡಿಕೊಂಡು ಕೇಳಿಕೊಂಡು ಅದಕ್ಕಾಗಿ ಕೈ ಇದ್ದವ್ರು ಆಟ ಚಪ್ಪಳು ಹೊಡ್ರಿ ಕೈ ಇಲ್ಲಾರ್ದವ್ರ ಚಪ್ಪ டிபே இல கை இல்ல ஒட்டை ஒடிப்பளிகி ஆஹ் கைத்த அவ் அட்டை ஒட்ரி ಅದಕ್ಕಾಗಿ ಇರಲಿ ತಾವೆಲ್ಲರೂ ಕೊಡ್ಕೊಂಡು ಇವತ್ತು ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಕೇಳಕ್ಕೆ ಬಂದಿರಿ ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ ತಾವೆಲ್ಲರೂ ಭಾಳ ಭಾವ ಭಕ್ತಿ ಶ್ರದ್ಧಾ ನಂಬಿಗೆ ವಿಶ್ವಾಸ ಅಪ್ಪ ಬೇರೆ ದೇವ್ರ ಮ್ಯಾಲ ಇಟ್ಕೊಂಡು ತಾವೆಲ್ಲರೂ ಕೂತೀರಿ ಇದೇ ಭಾವ ಇದೇ ಭಕ್ತಿ ಇದೇ ಪ್ರೀತಿ ಇದೇ ನಂಬಿಕೆ ಇದೇ ವಿಶ್ವಾಸ ಅಪ್ಪ ಬೇರೆ ದೇವ್ರ ಮ್ಯಾಲ ನೀವು ಯಾವತ್ತೂ ಹಿಂಗ ಇಟ್ಕೊಂಡು ಹೋಗ್ರಿ ನಿಮ್ಮ ಮನೆಯ ಅಗಶಿ ಬಾಗಲಿ ನಿಮ್ಮ ಊರು ಅಕ್ಷಿ ಬಾಗಿಲಿಗೆ ಬಂಗಾರ ತಲಬಾಗಲು ಕಟ್ಟುವಂಥ ಶಕ್ತಿ ಬೀರಪ್ಪ ಕೊಟ್ಟೆ ಕೊಡ್ತಾನ ತಾವೆಲ್ಲ ಎಚ್ಚು ಎಚ್ಚರದಾಗಿ ಇಟ್ಕೊಂಡು ಹೋಗ್ಬೇಕು ಮಾತ ಆತ್ಮೀ ಬಂಧುಗಳು ತಾವೆಲ್ಲ ಎಚ್ಚರದಾಗಿ ಇಟ್ಕೊಂಡು ಹೋಗ್ಬೇಕು ಅದಕ್ಕಾಗಿ ಅಂತ ದೇವ್ರ ಜಾತ್ರೆಗೆ ಬಂದು ಏನಾರೆ ನಮ್ಮ ನಮ್ಮ ಪಾಡಿಗಾಗಿ ನಾವು ದಾಂದ್ರಿ ಮಾಡಿ ಹೋಗೋದ ಅವಶ್ಯಕತೆ ಇಲ್ಲ ಅದಕ್ಕಾಗಿ ಈಗ ನಮ್ಮ ಕಮಿಟಿ ಹಿರಿಯರು ಎಲ್ಲರೂ ಕೂಡಿಕೊಂಡು ವಿಚಾರ ಮಾಡ್ಕೊಂಡು ಒಂದು ಎರಡು ವಿಷಯ ಇಟ್ಟಾರ ಎರಡು ವಿಷಯ ಯಾವ ಅಂತ ಕೇಳಿದ್ರ ಜಗತ್ತದೊಳಗ ಧಾನ ಮತ್ತೊಂದು ಇನ್ನೊಂದು ಧರ್ಮ ದಾನ ಮತ್ತು ಧರ್ಮದ ಎರಡು ವಿಷಯ ಇಟ್ಟಾರ ಇದರಾಗ ನೀವು ಯಾವ್ದು ಹಿಡಿದು ಬಿಡ್ತೀರಿ ಹಿಡಿದು ಬಿಡ್ರಿ ಅಂತ ಹೇಳ್ಯಾರ ಬಹುತೇಕ ಈ ಸಂಧನೆಯಾಗ ನಾನು ಟೈಮ್ ಭಾಳ ತೊಗಂಗಿಲ್ಲ ಯಾಕೆ ಕೇಳು ಸ್ವಲ್ಪ ಅದು ಕೆಬ್ಬಣ ಮಣಿಸ್ಬೇಕಾದ್ರೆ ಸ್ವಲ್ಪ ಅದಕ್ಕೆ ಕೊಳ್ಳ ಕಟ್ಟಿಗೆ ಹಾಕಿ ಜರ ಕಾವು ಮಾಡಿ ಬಡಿಬೇಕಾಗ್ತದೆ ಹೌದು ಈ ಸಂಧನೆಯಾಗಿ ಇನ್ನೂ ಕುಲುಮೆ ಹಚ್ಚೆವು ಇನ್ನ ಪುಟು ಮಾಡೇವು ಅದು ಇನ್ನೊಮ್ಮೆ ಸಂಧನೆ ಕಾಯ್ತೈತಿ ಅದು ಹೆಂಗೆ ಮಣಿಬೇಕು ಹೆಂಗೆ ಬಡಿಬೇಕು ಹಂಗೆ ಬಡಿತೆವು ಅದಕ್ಕಾಗಿ இல்ல எர விஷயத்தொழ விஷய நம் பாலி இவத்தின இவத்தபுர ஊராக அப்பழக நான் விஷய ஐதி அத்த கேத முருகா நூறு பாலிங்க தர்ம அந்த வாத நன்கான சரிஜோடி கலாவது இல்ல மாதது ಇಪ್ಪ ಇನ್ನೊಂದು ಧರ್ಮ ನೀವು ಇಟ್ಟಿರಿ ಸುಮ್ಮನೆ ಏನಾರು ಹೇಳಿ ಹೋಗುದಲ್ಲ ಶಾಸ್ತ್ರದ ಅನುಗುಣವಾಗಿ ಪೌರಾಣಿಕ ಆಧಾರವಾಗಿ ಲೌಕಿಕ ಸೀಮಿತವಾಗಿ ಆ ವಿಷಯ ಮಾತಾಡಿದ್ರೆ ಜನ ಹೌದೌದಬೇಕು ಅಂತ ವಿಷಯಗಳನ್ನೇ ಎರಡು ನಾಲ್ಗಳು ಹತ್ತೊಂದು ಅದನ್ನು ವಿಷಯ ಮಾತಾಡಬೇಕು ಹೇ ಎರಡು ವಿಷಯದೊಳಗ ಧರ್ಮ ಅಂತಕ್ಕಂಥದ್ದನ್ನು ಬಹಳ ಶ್ರೇಷ್ಠದ ಅನ್ನವಂತವಾದ ನಂದದ ದಾನ ಮತ್ತು ಧರ್ಮ ದಾನ ಅಂದ್ರೆ ಎದಕತ್ತಾರ ಧರ್ಮ ಅಂದ್ರೆ ಎದಕತ್ತಾರ ಧರ್ಮದ ಕೆಲಸ ಏನು ದಾನದ ಕೆಲಸ ಏನು ದಾನದಲ್ಲಿ ಎಷ್ಟು ಪ್ರಕಾರಗಳದಾವ ಧರ್ಮದಲ್ಲಿ ಎಷ್ಟು ಪ್ರಕಾರಗಳದಾವ ಯಾವ ಧರ್ಮ ಯಾವ ಮನುಷ್ಯಗ ತನ್ನ ಜೀವನದಲ್ಲಿ ಕಾಪಾಡ್ತು ಮತ್ತು ಧರ್ಮ ಯಾವ ಮನುಷ್ಯಗೆ ಎಂತ ಪ್ರಸಂಗ ಬಂದಾಗ ಆ ಧರ್ಮ ಅವರನ್ನ ಕಾಪಾಡ್ತು ಅಂತಕ್ಕಂಥ ವಾದನ್ನ ವಿವರಣೆ ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡು ಜನರಿಗೆ ಮನಮುಟ್ಟು ಆ ವಿಷಯಗಳನ್ನ ನಾವು ಮಾತಾಡೋರೇವು ಇವತ್ತ ಧರ್ಮ ಹೆಂಗೈತಿ ಜಗತ್ಯದೊಳಗತ್ತ ಕೇಳಿದ್ರ ಈ ಜಗತ್ಯ ನಡೆದೈತಿ ಅಂದ್ರ ಇದು ಧರ್ಮದ ಮೇಲೆ ನಡೆದೈತಿ ಏನೋ ಈ ಜಗತ್ಯ ನಡದೈತಿ ಅಂದ್ರೆ ಇದು ಧರ್ಮದಿಂದ ನಡೆದೈತಿ ಅದಕ್ಕೆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯೊಳಗ ಅರ್ಜುನ್ಗೂ ಉಪದೇಶ ಮಾಡ್ತಾನ ಏನಂತ ಅರ್ಜುನ ಜಗತ್ಯದೊಳಗ ನಾ ಧರ್ಮಕ್ಕಾಗಿ ಇದ್ದೀನಿ ಕೃಷ್ಣ ಹೇಳ್ತಾನ ಅರ್ಜುನ ಜಗತ್ತದೊಳಗನ ಧರ್ಮಕ್ಕಾಗ್ಯದೀನಿ ಎಲ್ಲಿ ಧರ್ಮ ಇರ್ತದ ಅಲ್ಲಿ ಯಾವತ್ತನು ಕೂಗಿದಾಗ ಇರ್ತೀನಿ ಅಂತೇಳಿ ಕೃಷ್ಣ ಪರಮಾತ್ಮ ಏನ್ ಹೇಳ್ತಾನ ಧರ್ಮೋ ರಕ್ಷತಾ ರಕ್ಷತಿ ಅದ ಏನ್ ಏನ್ ಹೇಳ್ತಾನ ಧರ್ಮೋ ರಕ್ಷತಾ ರಕ್ಷತಿ ಎಲ್ಲಿ ಧರ್ಮದಲ್ಲಿ ನಾ ಇರ್ತೀನಿ ಅಂತಕ್ಕಂಥ ಮಾತನ್ನು ಕೃಷ್ಣ ಪರಮಾತ್ಮ ಭಗವದ್ಗೀತೆದೊಳಗೆ ಅರ್ಜುನಗೂ ಉಪದೇಶ ಮಾಡ್ಯಾನ ಹನ್ನೆರಡನೇ ಶತಮಾನದೊಳಗೆ ಇದು ಅಲ್ಲದೆ ಹನ್ನೆರಡನೇ ಶತಮಾನದೊಳಗೆ ಅಣ್ಣ ಬಸವಣ್ಣವರು ಕೂಡ ಒಂದು ಮಾತು ಜಗತ್ತಕ್ಕೆ ಉಪದೇಶ ಮಾಡಿದರು ಏನಂತ ದಯವಿಲ್ಲದ ಧರ್ಮ ಅದು ವಾವುದಯ್ಯ ದಯ ಬೇಕು ಸಕಲ ಪ್ರಾಣಿಗಳಲ್ಲಿ ದಯಬೇಕು ಸಕಲ ಜೀವಿಗಳಲ್ಲಿ ಅಪ್ಪಾ ಅಂದ್ರೆ ಇದರ ಅರ್ಥ ಏನು ಅಂತ ಕೇಳಿದ್ರ ಯಾವ ಮನುಷ್ಯನಲ್ಲಿ ಧರ್ಮ ಇರ್ತದ ಅವನಿಗೆ ದಾನ ಮಾಡ್ಲಕ್ ಬರುತ್ತದ ಯಾವ ಮನುಷ್ಯನಲ್ಲಿ ಧರ್ಮ ಇರುವುದಿಲ್ಲ ಅವರು ಸಾಯತನಕ ಅವರಿಗೆ ದಾನ ಮಾಡ್ಲಕ್ಕ ಬರುವುದಿಲ್ಲ ಹೇಳ್ತಾರೆ ಧರ್ಮ ಅಂದ್ರೆ ಹೆಂಗದ ಇದೊಂದು ಮಾತ್ನೆಯಾಗ ಒಂದು ಒಂದು ನಿಮಿಷದೊಳಗೆ ಹೇಳಿ ನಾ ಖ್ಯಾಲಿ ಹಾಡಿಬಿಡ್ತೀನಿ ಈ ಸಂಧನೆಯಾಗ ಧರ್ಮ ಅಂದ್ರೆ ಹೆಂಗಿರ್ತದ ಧರ್ಮ ಅಂದ್ರೆ ಯದಕ್ಕತ್ತಾರ ಇನ್ನೊಬ್ಬ ಕಷ್ಟ ಕಾಲದಾಗಿದ್ದಾಗ ಅವನಿಗೆ ಸುಖದ ದುಃಖದ ಮಧ್ಯೆ ಅವನ ಪ್ರಪಂಚ ಆಗಲಿ ಅವನ ಪಾರಮಾರ್ಥದೊಳಗೆ ಏನೋ ಒಂದು ಅಂಥ ಸಂಕಟ ಬಂದಾಗ ಅವನ ಕಣ್ಣಾಗ ನೀರು ಹರಿತಿದ್ವು ಅಂದ್ರೆ ಅವನ ಕಣ್ಣನ ನೀರು ಒರೆಸುವಂಥದ್ದೇ ಇದು ಧರ್ಮ ಹೌದು ಒಬ್ಬ ಕಷ್ಟ ಕಾಲದಲ್ಲಿದ್ದಾಗ ಅವನ್ನ ಎತ್ತಿ ಹಿಡಿದೆ ಇದು ಒಂದು ಧರ್ಮ ಹೆಂಗ ಕೇಳು ಮಹಾತ್ಮ ಕಬೀರದಾಸರು ಆ ಮುಂಜಾನೆ ನಮಾಜ್ ಕೊಂಟಿರಂತ ಹೋಗು ಹೇಳದಾಗ ಏನಾಗಿತ್ತು ಏನಾಗಿದ್ರಿಪ ಮಳಿ ಬಂದಿತ್ತು ಮಳಿ ಬಂದು ನೀರ ದಾರಿ ಹೊಂಟ ಹರಿದು ಹೊಂಟಿತ್ತು ಹೋಗು ಹೇಳದಾಗ ಒಂದು ದೊಡ್ಡ ಚೇಳ ಹಾವಿನ ಬುಡುಕಿನ ಚೇಳ ಚೇಳ ಒಂದು ಚೇಳ ನೀರಾಗ ಹರ್ಕೊಂಡು ಹೊಂಟಿತ್ತು ಕಬೀರದಾಸರ ಕೈಯಾಗ ಎತ್ತಿ ಹಿಡಿದರು ಅವಾಗ ಚೇಳ ಬಿಡ್ತದೇನ್ರಿ ಅದು ಕೈ ತುಂಬಾ ಕಡಿಲಕತ್ತು ದಾರಿಯಾಗ ನಿತ್ತವ್ರತಾರ ಯಾನೋ ಕಬೀರ್ ದಾಸ ಯಾನ್ ಹುಚ್ಚದಿಯೋ ಚೇಳರ ನೀನು ಕೈಯಾಗ ಕಡಿಲಕತ್ತದೆ ಎಲ್ಲಿ ಬೇಕಲ್ಲಿ ತೂತ ಹಾಕಲಕ್ಕತ್ತದ ಆ ಚೇಳರ ಕೈಯಾಗ ಹಿಡ್ಕೊಂಡು ಅದನ್ನು ಅಯ್ಯೋ ಕಡೆ ಹೋಗ್ಲಿ ಸಾಯಿಲೆ ಅಂದ್ರು ಅವಾಗ ಕಬೀರ ದಾಸರು ಜನರಿಗೆ ಉತ್ತರ ಕೊಡ್ತಾರ ಏನಂತ ಅಪ ಕಡಿಯುವಂಥದ್ದು ಚೇಳಿನ ಧರ್ಮದ ಅದಕ್ಕ ಕಾಪಾಡುವಂತದ್ದು ಈ ಮನುಷ್ಯನ ಧರ್ಮದ ಹೌದಾಂದು ಅದು ಕಡಿ ಧರ್ಮದ ಅದಕ್ಕೆ ಉಳಿಸುವಂಥದ್ದು ನನ್ನ ಧರ್ಮದ ಅಂತಕ್ಕಂಥದ್ದನ್ನ ಕಬೀರ್ ಉತ್ತರ ಕೊಡ್ತಾರೆ ಇದು ಹೇಳು ತಾತ್ಪರ್ಯ ಏನಂದ್ರ ಜಗತ್ತದೊಳಗ ಧರ್ಮಕ್ಕಾಗಿ ಹೋರಾಡಬೇಕು ಧರ್ಮನೇ ನಮ್ಮನ್ನು ಕಾಪಾಡ್ತದ ಮಾತನ್ನು ತಿಳಿಸ್ಕೊಂಡು ಎರಡು ನೋಡಿ ಕ್ಯಾಲಿಯನ್ನು ಹಾಡ್ತಾ ಇದೇವಾಂತ ಕೇಳಿದ್ರೆ ಯೋಗಿನದ ದೋಕ್ಷ ಕೈಲಾಸ ಗಮನದಲ್ಲಿ ಗುರು ಸೇವಾ ಮಾಡಿಕೊಂಡ ಆ ಭೂಲೋಕಕ್ಕೆ ಬಂದ ಮೂರು ಮಂದಿ ಪುಣ್ಯದ ಮಕ್ಕಳು ನಾಲ್ಕು ಮಂದಿ ಸತ್ಯ ಧರ್ಮರು ಇಲ್ಲಿ ಸತ್ಯ ಬದ್ದ ಇತಿಹಾಸದ ಧರ್ಮ ಅಂತಕ್ಕಂಥ ನಮ್ಮ ಪಾಲದ ಸತ್ಯ ಧರ್ಮರ ಚರಿತ್ರ ಎಂತದ ಐತಿ ಅಮ್ಮೋಗ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರ ಅಂದ್ರೆ ತೇರ್ವಾಡ ಮಂಗರಾಯ ಕರಣಿ ಮಲಕಾರಿ ಡೋಣಾಜಿದಪ್ಪ ಇನ್ನು ವರವಿನ ಮಕ್ಕಳು ಯಾರಂದ್ರೆ ಆ ಉತ್ತಾರ ಉದಿದ್ದ ದೇವೇಂದ್ರ ಬಿಳಿಯಾನಿಸಿದ್ದ ಅಚ್ಚರ್ಗ ಅವರು ಕಡಿ ಹುಟ್ಟ ಕಣ್ಣಮುತ್ತೆ ಹಿಂಗ ಜನಿಸಿ ಬಂದ್ರು ಆದ್ರೆ ಈ ಮಾಧುಲಿಂಗ ಹುಟ್ಟಿ ಬರಬೇಕಾದ್ರ ಆ ಅವರ ತಾಯಿ ತಂದಿಗೆ ಹನ್ನೆರಡು ವರ್ಷ ಮಕ್ಕಳು ಇದ್ದಿದ್ದಿಲ್ಲ ಅವ್ರು ಅಂತ ಹೇಳಿ ಊರಾಗ ಓಣ್ಯಾಗ ಜನ ನಿಂದೆ ಆಡೋದು ಕೇಳಿ ಪ್ರಾಣ ಕೊಡಬೇಕಂತೇಳಿ ನಿತ್ಯರು ಅವಾಗ ಯೋಗಿನಾದ ಅಮ್ಮೋಗಿದ್ದ ಅವರು ವಿಸ ಕುಡಿದ ಪ್ರಾಣ ಕೊಡ್ಬೇಕು ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಾಕತ್ತಾರಂದ್ರ ಅವರಿಗೆ ನಾವು ಉಳಿಸ್ಬೇಕಂತ ಹೇಳಿ ದೇವಲೋಕದ ಕೊರವಿನ ಹೆಂಗ ಕೊಟ್ಟು ಕಳಿಸ್ತಾನ ಆ ಸತಿಪತಿಗೆ ಹೆಂಗ ಉಳಿಸಿ ಅವರಿಗೆ ಮಕ್ಕಳು ಕೊಡ್ತಾನ ಎರಡು ನುಡಿ ಪದ್ಯ ಪ್ರತಿಪಾದನ ಮಾಡ್ತಾ ಇದ್ದೇವು ಈಗಾಗಲೇ ತಂಗಿ ಹೇಳಾಳ ಏನಂತಿ ನಮ್ಮ ಅಣ್ಣ ರೋಟ್ ಹ್ಯಾಂಗ್ ಹಿಡಿತಾನ ಹಾಂಗ್ ಹಿಡಿತಿನ ತೇಳ್ ಸುರುವಿನ ಸಂದ್ರ ಬಂದಾಳ ಬಹುತೇಕ ತಾವು ಸ್ವಲ್ಪ ಏನೋ ದಾಂಧಲಿ ಮಾಡಿದ ಕಾಯಿ ತಲೆ ಗರಂ ಮಾಡ್ಕೊಂಡು ಹದಿನೈದು ನಿಮಿಷದ ಮುಗಿಸಾಳ ಪಾಳೆ ಆದ್ರೂ ಇನ್ನೊಮ್ಮೆ ಸಂಧಿ ಗಾಡಿ ರೋಡಿ ಹತ್ಯೆ ಅದು ಎಲ್ಲೆಲ್ಲಿ ಬರಬೇಕು ಹಂಗೆ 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 ವಿಷಯ ತಾನೇ ಬರ್ತದ ನೀವು ಸ್ವಲ್ಪ ಸಮಾಧಾನ ವಹಿಸಿರಿ ಆ ಅಮ್ಮೋಗಿ ಕೌತುಕ ಹಾಡಿ ಹೇಳುವೆ ದೈವಕ ಅಂತಕ್ಕಂಥದ್ದನ್ನು ನಾತೇ ಪೋತೆ ಜಾಮಹಣಗೌಡ ಕಣ್ಣೋಗ ಮಕ್ಕಳು ಹೆಂಗೆ ಕೊಟ್ಟ ಅಂತಕ್ಕಂಥ ಪದ್ಯ ತಮ್ಮೊಂದು ಪ್ರತಿಪಾದನೆ ಮಾಡ್ತಾ ಇದ್ದವು ತಾವೆಲ್ಲರ ಭಕ್ತಿಪೂರ್ವಕವಾಗಿ ಕೇಳಬೇಕು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ